ನಮಸ್ಕಾರ ವೀಕ್ಷಕರೇ, ನಾನು ವಿಜಯ್ ಜೊನ್ನಳ್ಳಿ, the federal ಕರ್ನಾಟಕದ ವಿಶೇಷ ಸಂದರ್ಶನದಲ್ಲಿ ಇವತ್ತು ನಮ್ಮ ಜೊತೆ ಆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂತ ನರಸಿಂಹಲು ಅವರು ಇದ್ದಾರೆ. ಕನ್ನಡ ಭಾಷೆ ಬಗ್ಗೆ ನಟ kamal haasan ಕೊಟ್ಟಿರುವಂತ ಹೇಳಿಕೆ ದಿನೇ ದಿನೇ ಆ, ಒಂದ್ ರೀತಿಯಲ್ಲಿ ತಾರಕಕ್ಕೇರ್ತಾ ಇರುವಂತದ್ದು. ಯಾಕಂದ್ರೆ ಅವ್ರು ಕ್ಷಮೆ ಕೇಳಿಲ್ಲ, ಇವ್ರು ಕ್ಷಮೆ ಕೇಳದೆ ಫಿಲಂ ಬಿಡುಗಡೆ ಮಾಡೋದಿಲ್ಲ ಅಂತ ಇಡೀ ಕನ್ನಡ ಚಲನಚಿತ್ರರಂಗ ಮತ್ತು ಆ, ಇಡೀ ಕನ್ನಡಿಗರು ಕೂಡ ರೊಚ್ಚಿಗೆದ್ದಿರುವಂತದ್ದು. ಈ ಬಗ್ಗೆ ನಿರಂತರ ಸಭೆಯನ್ನ ಮಾಡ್ತಾ ಇರುವಂತದ್ದು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ. ಏನ್ ಮುಂದಿನ ನಡೆ ಏನೋ ಸಂಬಂಧಪಟ್ಟಂತೆ ಖುದ್ದು ಅಧ್ಯಕ್ಷ ನಮ್ಮ ಜೊತೆ ಇರುವಂತ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you, welcome.
ಸರಿ ಸರಿ, kamal haasan ಹೇಳಿಕೆ ಹಿನ್ನೆಲೆಯಲ್ಲಿ ಈಗ ಎರಡು ಮೂರು ದಿನದಿಂದ ನಿರಂತರ ಸಭೆ ಮಾಡ್ತಾ ಇರುವಂತದ್ದು. ಐದನೇ ತಾರೀಕು ಅವರ ಸಿನಿಮಾ ಬಿಡುಗಡೆ ಆಗುತ್ತೆ. ಏನ್ ಸರ್ ಈಗ ತೀರ್ಮಾನ ಏನಾಗಿದೆ? ಈ ತಕ್ಷಣದ ಸ್ಟೇಟಸ್ ಏನಿದೆ ಸರ್ ಈಗ?
ಸರ್, ಇಲ್ಲಿ ನಮ್ಮ ವಿತರಕರನ್ನ ಕರೆಸಿದ್ವಿ.
ಹ್ಮ್
ಇಲ್ಲಿ ಏನು kamal haasan ಚಿತ್ರ ಬಿಡುಗಡೆ ಮಾಡ್ತಾ ಇದಾರಲ್ಲ, ಅವ್ರ ಜೊತೆಗೆ ಚರ್ಚೆ ಮಾಡಿದ್ವಿ.
ಹ್ಮ್ ಹ್ಮ್
ನಮ್ಮ ಥಿಯೇಟರ್ಗಳವ್ರ ಹತ್ರ ಚರ್ಚೆ ಮಾಡಿದ್ವಿ.
ಹ್ಮ್
ನಾವು ಏನ್ ಕನ್ನಡ ಪರ ಸಂಘಟನೆಗಳಿದಾವಲ್ಲ, ಇವರ ಜೊತೆಗೆ ಇರ್ತೀವಿ ಅನ್ನೋದು ಅವರೆಲ್ಲರ ವಾದ.
ಹ್ಮ್
ಅವರೆಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾವತ್ತು ನಾವು ಯಾವುದೇ ಕನ್ನಡ ಭಾಷೆ ಆಗ್ಬೋದು, ಇನ್ನೊಂದು ವಿಷಯ ಬಂದಾಗ ಅವ್ರ ಜೊತೆಗೆ ಇರ್ತಾ ಇದೀವಿ ಮೊದಲಿಂದ.
ಹ್ಮ್
ಅದೇ ರೀತಿ ನಾವೀಗ ಯಾವುದೇ ಒಂದು ಇದಕ್ಕೆ ಮುಂದೆ ಅವರೆಲ್ಲ ಅವ್ರದ್ದು ಸಾರಿ ಕೇಳೋವರೆಗೂ ನಾವು ಅಲ್ಲಿ ಅಲ್ಲಿ ಅವರ ಸಿನಿಮಾನ ಇಲ್ಲಿ ರಿಲೀಸ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಏನು ಮಾಡೋದಿಲ್ಲ ಅಂತೇಳಿ ಎಲ್ಲರೂ ನಮ್ಗೆ ತಿಳಿಸಿದ್ದಾರೆ ಸರ್.
ಹ್ಮ್ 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 ಆ ವಿತರಕರು ಹೇಳಿದಾರ ಸರ್?
ಹೌದು ಸರ್, ಹೌದು ಸರ್.
ವಿತ
ರಿಲೀಸ್ ಅಂದ್ರೆ ಅವ್ರನ್ನ ನಾನು ಕನ್ವಿನ್ಸ್ ಮಾಡ್ತೀನಿ, ಅವ್ರಿಗೆ ಮಾತಾಡಿಸ್ತೀನಿ, ನಮ್ಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ದಾರೆ ಸರ್.
ಹ್ಮ್ ಓಕೆ ಸರ್, ಈಗ ಹಾ ಹೇಳಿ.
ಕೊನೆಗೆ ಕೊನೆಗೆ ಅವರು ಕ್ಷಮೆ ಕೇಳದೆ ಪಕ್ಷದಲ್ಲಿ ನಮ್ಮ ನಿಲುವು ನಮ್ಮ ಕನ್ನಡ ಪರ ಸಂಘಟನೆಗಳ ಜೊತೆಗೆ ಇರುತ್ತೆ ಅನ್ನೋದು ಅವ್ರು ಹೇಳಿದ್ದಾರೆ
ಹ್ಮ್ ಹ್ಮ್ ಹೇಳಿ ಸರ್. ಈಗ kamal haasan ಹೇಳಿಕೆ ಕೊಟ್ಟು, ಅಂದ್ರೆ ಕನ್ನಡ ಭಾಷೆ ಹುಟ್ಟಿದ್ದೇ ತಮಿಳಿನ ಅಂತ ಹೇಳಿಕೆ ಕೊಟ್ಟು ನಾಲ್ಕು ದಿನ ಆಯ್ತು. ನೀವು ಕೂಡ ಅಂದ್ರೆ ಕರ್ನಾಟಕದಿಂದ ಕನ್ನಡ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದನೂ ಕೂಡ ಕ್ಷಮೆ ಕೇಳ್ಬೇಕಂತ ಹೇಳಿರುವಂತದ್ದು. ಅದಾದ ನಂತರ kamal haasan ಕ್ಷಮೆ ಕೇಳೋದಿಲ್ಲ ಅಂತ ಹೇಳಿದ್ದಾರೆ ಕಳೆದ ಎರಡು ದಿನಗಳ ಹಿಂದೆ. ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಸರ್? ಅವರು ಕ್ಷಮೆ ಕೇಳೋದಿಲ್ಲ ಅಂತ ಹೇಳಿಲ್ಲ.
ಹ್ಮ್
ನಾನು ಅಂತ ತಪ್ಪಾಗಿ ಏನು ಮಾತಾಡಿಲ್ಲ.
ಹ್ಮ್
ನಾನು ಕ್ಷಮೆ ಕೇಳೋ ಪ್ರಶ್ನೆನೇ ಬರೋದಿಲ್ಲ.
ಹ್ಮ್
ನಾನು ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತಾ ಇದ್ದೆ.
ಹ್ಮ್
ನಾನು ಆ ರೀತಿ ಅಂದಿಲ್ಲ. ನಾನು ನಾ ತಮಿಳು ಅಂಡ್ ಕನ್ನಡದವರೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಮಾತಾಡಿದ್ದೀನಿ ಅನ್ನೋದು ಅವ್ರ ಸಮರ್ಥನೆ.
ಸಮರ್ಥನೆ. ಅದಕ್ಕೆ ನೀವೇ ಹಾ
ಆದ್ರೆ ಇಲ್ಲಿ ಏನಾಗಿದೆ, ಓನ್ಲಿ ಇಂಡಸ್ಟ್ರಿ ಎಂಟ್ರಿ ಆಗ್ತಿಲ್ಲ ಸರ್ ಈಗ.
ಹ್ಮ್ ಹಾ
ಎಂಟೈರ್ ಕರ್ನಾಟಕದ ಜನತೆ
ಹ್ಮ್
sir, political all political parties ಎಲ್ಲರೂ, ಸರ್ಕಾರ ಆಗ್ಬೋದು, ಅಪೋಸಿಷನ್ ಪಾರ್ಟೀಸು ಎಲ್ಲರೂ ಖಂಡನೆ ಮಾಡ್ತಾ ಇದ್ದಾರೆ.
ಹೌದು ಹ್ಮ್ ಹೌದು.
ಹಾಗಾಗಿ ನಾವು ಅದನ್ನ ಬಿಟ್ಟು ಇಂಡಸ್ಟ್ರಿ ಅವ್ರ ಪರವಾಗಿ ಯಾವತ್ತೂ ಇದೆ. ಅಲ್ವಾ?
ಇವತ್ತೊಂದು ಹೆಜ್ಜೆ ಮುಂದೆ ಇವತ್ತೊಂದು ಹೆಜ್ಜೆ ಮುಂದೆ ಹೋಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂತ ಶಿವರಾಜ್ ತಂಗಡಗಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಸರ್ಕಾರದ ಪರವಾಗಿ ಸರ್ಕಾರ ಹೇಳಿಕೆ ಕೊಟ್ಟಿರುವಂತದ್ದು, ಕ್ಷಮೆ ಕೇಳಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ kamal haasan ಚಿತ್ರ ಬಿಡುಗಡೆ ಪ್ರಶ್ನೆನೇ ಇಲ್ಲ, ಈ ವಾಣಿಜ್ಯ ಮಂಡಳಿ ಜೊತೆ ನಾವಿದ್ದೇವೆ, ಅವ್ರು ತೆಗೆದುಕೊಳ್ಳೋ ನಿರ್ಧಾರ ನಾವು ಜೊತೆ ಇದ್ದೇವೆ ಅಂತ ಹೇಳಿರೋ ಜೊತೆಗೆ ಕ್ಷಮೆ ಕೇಳಿಲ್ಲ ಅಂದ್ರೆ ಸಿನಿಮಾ ಬಿಡುಗಡೆ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹೌದು ಸರ್, ತಮ್ಮ ಮೂಲಕ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ ಸರ್ ನಾನು.
ನಿಷೇಧ ಇರ್ಬೇಕು ಅಂತ.
ನಮ್ಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ, ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ಸರ್.
ಹ್ಮ್ ಹ್ಮ್ ಹ್ಮ್
ಇಂಥ ವಿಷಯ ಬಂದಾಗ ಅವ್ರ ಮಧ್ಯ ಬರ್ತಾ ಇರೋದು ನಮ್ಗೆ ಭಾರಿ ಉತ್ಸಾಹ ತರ್ತಾ ಇದೆ. ನಾವು ಅವ್ರು ಏನ್ ಹೇಳಿಕೆ ಕೊಟ್ಟಿದಾರಲ್ಲ ಅದಕ್ಕೂ ನಾವು ಸಹಿತ ಬದ್ಧವಾಗಿರ್ತೀವಿ ಸರ್.
ಹ್ಮ್ ಹ್ಮ್
ನಮ್ಮ ಇಂಡಸ್ಟ್ರಿನೇ ಅಲ್ಲ, ಎಲ್ಲ ನಮ್ಮ ಆ, ಏನು ಬೇರೆ ವಿತರಕರಾಗ್ಬೋದು, ಥಿಯೇಟರ್ ಅವ್ರು ಆಗ್ಬೋದು, ಎಲ್ಲರೂ ಅವ್ರಿಗೆ ಜೊತೆಗೆ ಇರ್ತೀವಿ ಸರ್.
ಸರ್, kamal haasan ಹೇಳಿಕೆ ಹಾ ಸರ್, ಈಗ kamal haasan ಹೇಳಿಕೆ ಕೊಟ್ಟು ನಾಲ್ಕು ದಿನ ಆಯ್ತು. ಅದಾದ ನಂತರ ನೀವು ನಿಮ್ಮ ಒಂದು ಸಂಘದ ಅಂದ್ರೆ ಕನ್ನಡ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಂಡಳಿಯ ಪದಾಧಿಕಾರಿ ಸಭೆ ನಡೆಸಿಲ್ಲ, ಸಭೆ ನಡೆಸಿದ್ರಿ, ಅದಾದ ನಂತರ ವಿತರಕರ ಸಭೆ, ಅವೆರಡು ಸಭೆ ನಡೆಸಿದ್ದು, ಮತ್ತೆ ಬೇರೆ ಸಭೆ ನಡೆಸಿದ್ರ ಸರ್ ತಾವು?
ಸರ್, ಎಲ್ಲರ ಜೊತೆಗೆ ಚರ್ಚೆ ಮಾಡ್ತಾನೆ ಇದೀವಿ.
ಹ್ಮ್
ನಾವು ಆಲ್ರೆಡಿ kamal haasan ಸರ್ಗೆ ಒಂದು ಈ ಮೇಲ್ ಮುಖಾಂತರ ತಿಳಿಸಿದೀವಿ, ನೀವು ಸಾರಿ ಕೇಳ್ತಾ ಇದ್ರೆ ಇಲ್ಲಿ ಬಿಕ್ಕಟ್ಟು ಜಾಸ್ತಿ ಆಗತ್ತೆ, ಯಾವುದೇ ರೀತಿಯ ನಾವು ಇಲ್ಲಿ ನಿಮ್ಗೆ ಇದು ಮಾಡೋದಿಲ್ಲ, ಮೂವಿ ಬಿಡುಗಡೆಗೆ ಅವಸ್ಕಾರ ಆಸ್ಕಾರನೇ ಇಲ್ಲ ಅಂತ ಹೇಳಿದ್ವಿ.
ಹಾ ಹಾ ಹ್ಮ್ ಹಾ
ಅದಾದ ನಂತರ ನಮ್ಮ South Indian Film Chamber of Commerce ಅವ್ರಿಗೂ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ್ವಿ, ಅವ್ರಿಗೂ ಮೇಲ್ ಸಹಾಯತ ಕಳಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವರು ಅಲ್ಲಿ ಚರ್ಚೆ ಮಾಡ್ಬಿಟ್ಟು ನಮ್ಗೆ ತಿಳಿಸ್ತು ಅಂತ ಹೇಳಿದ್ದಾರೆ ಸರ್.
ಹ್ಮ್
ಇದು ಏನಾಗುತ್ತೆ, ಒಂದಾರು ಒನ್ ಟೂ ಡೇಸಲ್ಲಿ ಇತ್ಯರ್ಥ ಆಗ್ಬೋದು ಅನ್ನೋದು ನಮ್ಮ ಅನಿಸಿಕೆ ಸರ್.
ಸರ್, ಈಗ ಮೇಲ್ ಮುಖಾಂತರ kamal haasanಗೆ ಕಳ್ಸಿರುವಂತ ಏನ್ ಕಳ್ಸಿದ್ದೀರಾ ನೀವು ತಾವು, ಈ ತರ ಕ್ಷಮೆ ಕೇಳ್ಬೇಕಿಲ್ಲ ಅಂದ್ರೆ ಮೂವಿ ಬಿಡುಗಡೆ ಇಲ್ಲ ಅಂತ, ಅವ್ರಿಗೇನಾದ್ರು ಕೂಡ ಪ್ರತಿಕ್ರಿಯೆ ಬಂದಿದ್ಯಾ, ರೆಸ್ಪಾನ್ಸ್ ಬಂದಿದ್ಯಾ?
ಇಲ್ಲ ಸರ್, ಇನ್ನೂ ಅವ್ರದ್ದೇನು ರೆಸ್ಪಾನ್ಸೇ ಇಲ್ಲ
ಇದು sir Dakshina South India Film Chamber ಅಲ್ಲಿಂದ ಅಲ್ಲಿಂದನೇ ಆದ್ರೂ ಕೂಡ ರೆಸ್ಪಾನ್ಸ್.
ಸರ್. ಅವರು ಅವ್ರು ಏನಾಗಿದೆ, ಮೊದಲು ಏನು ನಿಲುವಲ್ಲಿದ್ರು ಇವತ್ತು ಸಹ ಅವ್ರು ಅದನ್ನೇ ನಿಲುವು ಹೇಳ್ತಾರೆ.
ಹ್ಮ್ kamal haasan.
ಹೌದೌದು, ನಾನು ಸಾರಿ ಕೇಳೋ ಪ್ರಶ್ನೆ ಇಲ್ಲ, ನಾನು ತಪ್ಪು ಮಾಡಿಲ್ಲ ಅನ್ನೋದು ಅವ್ರ ನಿಲುವು.
ಹಾ ಹ್ಮ್ ಹಾ
ಹ್ಞೂ ಸರ್.
ಓಕೆ, ಈಗ ಅದೇ ನಿಲುವು ಅವ್ರು ಬದ್ಧ ಆದ್ರೆ
ಅವ್ರು ಬದ್ದಾದ್ರೆ ನಾವು ಇಲ್ಲಿ ನಾವು ಸಹಕಾರ ಕೊಡಲ್ಲ ಸರ್.
ಹಾ ಫಿಲಿಂ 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 ಬಿಡುಗಡೆ ಮಾಡಕ್ ಬಿಡೋದಿಲ್ಲ, ಅವಕಾಶ ಇಲ್ಲ.
ನಾವು ಹೌದೌದು ಹೌದು, ನಾವು ನಾವು ಸರ್, ನಾವು ಎಲ್ಲ ನಮ್ಮ ಸಂಘಟನೆ ಪರ ಸಂಘಟನೆಗಳು ಏನ್ ಹೇಳ್ತಾ ಇದ್ದಾವೋ ಅವ್ರ ಜೊತೆಗೆ ಇದ್ದೇ ಇರ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇದೇನಾಗಿದೆ ಅಂದ್ರೆ ಪೊಲಿಟಿಕಲ್ ತಿರುವು ತಗೊಂಡು ತಗೊಂಡಿದೆ ಸರ್ ಇದು. ಈಗ ಅವರು ಅವ್ರ ಮನಸ್ಸಲ್ಲಿ ಏನಾರ ಸಾರಿ ಹೇಳ್ಬೇಕಂತ ಇದ್ರು ಮಾಡಕ್ ಬರಲ್ಲ, ಅಲ್ಲಿ ಅವ್ರಿಗೆ ತಮಿಳ್ನಾಡು ಗೌರ್ಮೆಂಟ್ಗೆ ಅವರು ಎಲ್ಲೋ ಒಂದ್ ಕಡೆ ಆ ಇದನ್ನೋದು ಅವರು ಯೋಚನೆ ಮಾಡ್ತಾ ಇರ್ಬೋದು.
ಹಾ ಹ್ಮ್ ಹಾ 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 ರಾಜ್ಯ ರಾಜ್ಯಸಭಾ ಬೇರೆ ಆಗ್ತಾ ಇದಾರೆ, ಅಥವಾ ಅವರು ಒಂದು ರಾಜಕೀಯ ದೃಷ್ಟಿ ಭವಿಷ್ಯ ಕೂಡ ಇದೆ ಅಂತ ಅನ್ಸುತ್ತಾ ತಮ್ಗೆ?
ಅವರು ಏಕಾಗಿ ಸರ್. ಎಸ್ ಸರ್, ಅವಲ್ಲ ಅವೆಲ್ಲ ಇರೋದ್ರಿಂದ ಅವರು ಸಲೀಸಾಗಿ ಹೇಳೋದಿಲ್ಲ ಅಂತ ಅನ್ಕೊಂಡಿದ್ವಿ.
ಹ್ಮ್ ಓಕೆ, ಇದು sir film South India film chamber ಕೂಡ ಅಲ್ಲಿಂದನೂ ಕೂಡ, ಯಾಕೆ ನೀವು ಅದ್ರ ಉಪಾಧ್ಯಕ್ಷರಾಗಿರೋದಲ್ವಾ?
ಹೌದು ಸರ್, ಹೌದು ಸರ್.
ಓಕೆ, ನೀವು ಉಪಾಧ್ಯಕ್ಷರಾಗಿರೋದ್ರಿಂದ ಇಲ್ಲಿ ನಿಮ್ಮ ಮೇಲೆ ಇಮಿಡಿಯೇಟ್ ಈ ಕೂಡಲೇ ಅವರು ರೆಸ್ಪಾನ್ಸ್ ಮಾಡ್ಬೇಕಾಯ್ತು, ಇನ್ನೂ ಕೂಡ ಮಾಡಿಲ್ಲ. ಅವ್ರೇನ್ ಹೇಳಿದ್ರು film South India film chamber?
Sir, ಅವರು ಅವರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ.
ಹಾ
ಅವರು ಮೆಸೇಜ್ ಕಳ್ಸಿದ್ದಾರೆ, ಡೈರೆಕ್ಟ್ ಆಗಿ ಫೋನು ಮಾಡಿದ್ದಾರೆ
ಹ್ಮ್ ಹಾ ಯಾರಿಗೆ?
ಆ ನಮ್ಮ kamal haasan ಸರ್ಗೆ.
ಹಾ
ಅವ್ರು ಆಕ್ಚುಲಿ ಒಂದ್ ಕಡೆ ಇಲ್ಲ, ಈಗ ಎಲ್ಲೆಲ್ಲೋ ಓಡಾಡ್ತಾ ಇದಾರೆ, ಎಲ್ಲ ಕಡೆ ಪ್ರಮೋಷನ್ ಇದ್ರಲ್ಲಿ ಓಡಾಡ್ತಾ ಇದ್ದಾರೆ.
ಹಾ ಅಂದ್ರೆ ಈ ಇದಾದ ನಂತರ ಅವ್ರು ಯಾವುದೇ ಯಾವ ನಿಮ್ಮ ಕನ್ನಡ ನಮ್ಮ ನಿಮ್ಮ ಕನ್ನಡ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೂ ಕೂಡ ಸಿಗ್ತಾ ಇಲ್ಲ, ಮತ್ತೊಂದ್ ಕಡೆ ಸೌತ್ ಇಂಡಿಯಾ ಫಿಲಿಂ ಚೇಂಬರ್ ಅವ್ರಿಗೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ನಿಮ್ ವಿತರಕರಿಗೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಅಂತೀರಾ?
ಹೌದು ಸರ್, ಖಂಡಿತ ಖಂಡಿತ.
ಓಕೆ ಸರಿ.
ಬಟ್ ಮಾಡ್ಲೇಬೇಕ ಸರ್. ಈಗ ಅವರು ಅಟ್ಲೀಸ್ಟ್ ನಮ್ಮ ವಿತರಕರ ಸಿಕ್ಲೇಬೇಕಾಗತ್ತೆ ಇಲ್ಲಿ ರಿಲೀಸ್ ಆಗ್ಬೇಕಾರೆ.
ಹ್ಮ್ ಹಾ
ಅವರು ಪಾಪ ಏನು ಯಾಡ್ ಗೀಡ್ ಏನು ಕೊಟ್ಟಿಲ್ಲ ಇವತ್ತುನು, ಈ ತರ ರಿಲೀಸ್ ಇದೆ ಅಂತೇಳಿ ಯಾವುದೇ ಥಿಯೇಟರ್ನ ಅನೌನ್ಸ್ ಮಾಡಿಲ್ಲ.
ಹಾ ಹ್ಮ್
ಈ ನಮ್ಮ ಥಿಯೇಟರ್ಗಳಿಗೆ ಯಾರೂ ಕಮಿಟ್ ಆಗಿಲ್ಲ ಸರ್ ಅವ್ರ ಜೊತೆಗೆ.
ಕಮಿಟ್ ಥಿಯೇಟರ್ ಯಾರು ಕಮಿಟ್ ಆಗಿಲ್ಲ.
ಇಲ್ಲ ಸರ್, ಇಲ್ಲ ಸರ್.
ಹಾ ಸರ್, ಈಗ ಅವರು
ಇವತ್ತು ಇವತ್ತು ಅಡ್ವರ್ಟೈಸ್ಮೆಂಟ್ ಯಾವ್ದು ಮಾಡಿಲ್ಲ ಸರ್ ಅವರು.
ಮಾಡಿಲ್ಲ. ಹ್ಮ್
ಆಕ್ಚುಲಿ ಫ್ರೈಡೆ ಆದ್ರೆ ಬ ಮಾಡ್ಬೇಕಾಗಿತ್ತು,
ಹ್ಮ್
ಇಲ್ಲಿವರೆಗೆ ಯಾವುದೇ ಅಡ್ವರ್ಟೈಸ್ಮೆಂಟು ಬಂದಿಲ್ಲ.
ಸರ್, ಈಗ ಐದನೇ ತಾರೀಕು ಬಿಡುಗಡೆ ಆಗುವಂತದ್ದು ಅವ್ರದ್ದು kamal haasan ಅವರ ಹೊಸ ಚಿತ್ರ, ಇನ್ನೊಂದು ನಾಲ್ಕು ಐದು ದಿನ ಇರುವಂತದ್ದು. ಆ ನಾಲ್ಕೈದು ದಿನದ ಒಳಗಡೆ ನೀವ್ ಎಷ್ಟು ದಿನ ಇನ್ನೂ ಕೂಡ ಕಾಯ್ತೀರಾ? ಯಾಕಂದ್ರೆ ಇದು ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನ ಪ್ರಶ್ನೆ ಕೂಡ ಆಗಿರುವಂತದ್ದು. ನೀವೆಲ್ಲ ಒಂದ್ ಕಡೆ ಏನೋ ರಾಜಿ ಸಂಧಾನ ಅಥವಾ ಚೌಕಾಶಿ ಮಾಡ್ತಾ ಇದ್ದೀರಾ ಅಂತ ಒಂದು ಭಾವನೆ ಬರೋದಿಲ್ವಾ ಕನ್ನಡ ಆ ಕನ್ನಡಿಗರಿಗೆ ಅಥವಾ ಕರ್ನಾಟಕಕ್ಕೆ?
ಇಲ್ಲ ಇಲ್ಲ ಸರ್, ಖಂಡಿತ ಖಂಡಿತ ರಾ- ರಾಜಿ ಮಾಡೋ ಪ್ರಶ್ನೆನೇ ಇಲ್ಲ. ಅವರು ಬಹಿರಂಗವಾಗಿ ಕ್ಷಮಾಪಣೆ ಕೇಳಲೇಬೇಕು ಅನ್ನೋದು ಎಲ್ಲರ ನಿಲುವು.
ಹಾ ನಿಲುವು. ಹ್ಮ್ ಹ್ಮ್
ಅವ್ರ ಜೊತೆಗೆ ನಾವಿದೀವಿ. ರಾಜಿ ಸಂಧಾನ ಅಂತಲ್ಲ ಇದು, ನಮ್ದೊಂದು ಇಂಡಸ್ಟ್ರಿ ಅಂದಾಗ ಎಲ್ಲ ಒಂದೇನೆ ಅಲ್ವಾ?
ಹ್ಮ್ ಹ್ಮ್ ಹೌದು.
ಒಂದು ಒಂದು ಇದರಲ್ಲಿ ಹೋಗೋಣ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ
ಈಗ ಅವ್ರನ್ನ ಕ್ಷಮೆ ಕೇಳಲ್ಲ ಅಂತ ಹೇಳಿದ್ಮೇಲೆ ನಿಮ್ ಕೈಗೆ ಸಿಗ್ತಾ ಇಲ್ಲ ಅಂದ್ಮೇಲೆ ಒಂದ್ ನಿರ್ಧಾರ ತೆಗೆದುಕೊಳ್ಬೇಕು. ಹೌದು, ಇವತ್ತು ನಾವು ನಿಮ್ಗೆ ಇಂಥ ಡೇಟ್ ನಾವು ಟೈಮ್ ಕೊಟ್ಟಿದ್ದು ನಾಲ್ಕು ದಿವಸ ಕಾಯ್ದಿದ್ದೀವಿ, ನೀವು ಕ್ಷಮೆ ಕೇಳಿಲ್ಲ, ನಾವು ಸಿನಿಮಾನ ಬಿಡುಗಡೆ ಮಾಡೋದಿಲ್ಲ ಅಂತ ಒಂದು ನಿರ್ಧಾರ ಮಾಡ್ಬೇಕು. ಯಾಕೆ ಮಾಡ್ತಾ ಇಲ್ಲ ಫಿಲ್ಮ್ ವಾಣಿಜ್ಯ ಮಂಡಳಿ?
ಸರ್. ಇಲ್ಲ, ಖಂಡಿತ ಖಂಡಿತ ನಾವು ನಿರ್ಧಾರ ಮಾಡಿದೀವಲ್ಲ ಸರ್.
ಏನ್ ನಿರ್ಧಾರ ಹೇಳಿ ಇವಾಗ ವೀಕ್ಷಕರ ಮೂಲ ನಮ್ಮ ಫೆಡರಲ್ ಕರ್ನಾಟಕ ಮೂಲಕ ಹೇಳಿ, ಇವಾಗ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ಅವರು ಕ್ಷಮ
ಅದ ಕರ್ನಾಟಕದ ಜನತೆಗೆ ಏನ್ ಹೇಳ್ತೀರಾ ಹೇಳಿ?
ಸರ್, ಅದನ್ನೇ ಹೇಳ್ತಾ ಇದೀವಿ, ನಾವು ಅವ್ರ ಜೊತೆಗೆ ಇದೀವಿ.
ಹ್ಮ್
ನಾವು ಯಾವುದೇ ಕಮಿಟ್ ಆಗಿಲ್ಲ, ಯಾವುದೇ ಥಿಯೇಟರ್ ಅಲ್ಲಿ ಅಲ್ಲಿ ಯಾರು ರಿಲೀಸ್ ಮಾಡ್ತಾ ಇಲ್ಲ,
ಹ್ಮ್ ಹ್ಮ್
ಯಾರನ್ನು ಅದನ್ನ ಇಲ್ಲಿ ಆ, ನಮ್ಮ ಡಿಸ್ಟ್ರಿಬ್ಯೂಟರ್ ಆಗ್ಬೋದು, ಅವರು ಯಾರಿಗೂ ಕಂಪೇ ಇದನ್ನ ಮಾ ಕಂಫರ್ಮೇಶನ್ ಮಾಡ್ತಾ ಇಲ್ಲ ಇಂಥ ಥಿಯೇಟರ್ ಅಲ್ಲಿ ಬರುತ್ತೆ ಅಂತೇಳಿ.
ಹ್ಮ್ ಹ್ಮ್ ಹಾ
ಅವ್ರು ಯಾರು ಕೊಟ್ಟಿಲ್ಲ.
ಆ, ಅದನ್ನ ಹೇಗೆ ನಾವು ಒಬ್ರು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಸರ್?
ಈಗ ಈಗ ತಕ್ಷಣದ ನಿರ್ಧಾರ ಸರ್, ಈಗ ನಿರ್ಧಾರ ಏನಾಗಿದೆ ಕನ್ನಡ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ನಿರ್ಧಾರ ಏನಾಗಿದೆ? ಯಾಕಂದ್ರೆ ಸರ್ಕಾರದ ಸಚಿವರು ಕೂಡ ಹೇಳಿರುವಂತದ್ದು ವಾಣಿಜ್ಯ ಮಂಡಳಿ ತೀರ್ಮಾನ ಕೈಗೊಳ್ಬೇಕಂತ. ಈಗ ಏನ್ ಹೇಳ್ಬೇಕು, ಈಗ ವಾಣಿಜ್ಯ ಮಂಡಳಿ ಏನ್ ತೀರ್ಮಾನ ಕೈಗೊಂಡಿದೆ ಅಂತ ಹೇಳ್ಬೇಕು.
ಸರ್ ಸರ್ ನಿಜ ಸರ್, ನಮ್ಮ ತೀರ್ಮಾನ ಏನಂದ್ರೆ ನಾವು ಮೊದಲಿಂದಲೂ ನಮ್ಮ ಕನ್ನಡ ಪರ ಸಂಘಟನೆಗಳ ಜೊತೆಗೆ ಇದೀವಿ, ಕರ್ನಾಟಕದ ಜನತೆ ಜೊತೆಗೆ ಇದೀವಿ.
ಹ್ಮ್ ಹ್ಮ್
ಯಾವುದೇ ರೀತಿಯ ಇಲ್ಲಿ ರಿಲೀಸ್ ಮಾಡೋಕೆ ಅವಕಾಶ ಇರುವುದಿಲ್ಲ.
ಇರುವುದು ಹಾ ಈಗ ಈಗ ಆ ನಿರ್ಧಾರ ಈಗ ವಾಣಿಜ್ಯ ಮಂಡಳಿಯಿಂದ ಅಧಿಕೃತವಾಗಿ ಆಗಿದ್ಯಾ kamal haasan ಸಿನಿಮಾ ನಿಷೇಧ ಮಾಡಲಾಗಿದೆ ರಾಜ್ಯದಲ್ಲಿ ಅಂತ ನಿರ್ಧಾರ ಆಗಿದ್ಯಾ?
ಹೌದು ಸರ್, ಹೌದು ಸರ್, ನಮ್ ನಿಲುವೇ ಇವ್ರ ಜೊತೆಗೆ ಇರ್ತೀವಿ ನಾವು. ಸರ್ ಖಂಡಿತ ನಿಷೇಧ ಮಾಡ್ತಾ ಇಲ್ಲ ನಾವು.
ಹಾ ಮತ್ತೆ
ನಾವು ನಾವು ಒಬ್ಬರ ಹಕ್ಕನ್ನ ನಾವು ಯಾರು ಯಾವ ರೀತಿಯೂ ನಾವು ಇದ್ ಮಾಡಕ್ಕಾಗಲ್ಲ. ನಾವು ಅವರ ಅವರ ಸಿನಿಮಾನ ಇಲ್ಲಿ ಪ್ರದರ್ಶಿಸೋದಿಲ್ಲ ಅಂತೇಳಿ ಎಕ್ಸಿಬ್ಯೂಟರ್ಸ್ ಹೇಳ್ತಾ ಇದ್ದಾರೆ.
ಮತ್ತೆ ಏನ್ ನಿರ್ಧಾರ ಏನಂಗ? ಹಾ
ಅವ್ರು ನಮ್ಮ ಡಿಸ್ಟ್ರಿಬ್ಯೂಟರ್ ಏನ್ ಹೇಳ್ತಾರೆ, ನಾವು ಯಾವುದಕ್ಕೂ ಕಮಿಟ್ ಆಗ್ತಾ ಇಲ್ಲ, ಅದು ಇತ್ಯರ್ಥಗೊಳ್ಳೋವರೆಗೂ ನಾವು ಮಾಡೋದಿಲ್ಲ ಅಂತ ನಮ್ಮ ವಿತರಕರು ಹೇಳ್ತಾ ಇದ್ದಾರೆ.
ಹಾ ಹಾ
ನಿಷೇಧ ಅನ್ನೋ ಪದ ಅದು ಆಗಲ್ಲ ಸರ್,
ಆ ನಿಷೇಧ ಅಂದ್ರೆ ಅಧಿಕೃತವಾಗಿ ನಿಷೇಧ ಅಂತ ಪದ ಬಳಸಕ್ ಆಗೋದಿಲ್ಲ ಅಂತಾರ?
ಆಗಲ್ಲ. ಅದು ಕಾನೂನು ಪ್ರಕಾರ ನಾವು ಯಾವುದೇ ಅಡ್ಡಿಪಡಿಸ್ತಾ ಇಲ್ಲ ಅವ್ರಿಗೆ.
ಹಾ
ನಾವು ನಾವು ಮಾಡ್ಕೊಳ್ಳಿದ್ದಲ್ಲ,
ಅಂದ್ರೆ ಈಗ ಅಸಹಕಾರ ಸಂಪೂರ್ಣವಾಗಿ ಬಿಡುಗಡೆ ಇಲ್ಲ ಅಂತ ಹೇಳ್ಬೋದಾ?
ಬಿಡುಗಡೆ ಅವ್ರು ಮಾಡಲ್ವಲ್ಲ.
ಹಾ
ಅವ್ರು ಮಾಡಿದ್ರು ನಮ್ಮ ನಾವು ಬಿಡೋದೇ ಇಲ್ವಲ್ಲ. ನಮ್ಮ ಕನ್ನಡ ಪರ ಸಂಘಟನೆಗಳಾಗ್ಬೋದು, ಪೊಲಿಟಿಕಲ್ ಪಾರ್ಟಿಗಳಾಗ್ಬೋದು, ನಮ್ಮ ಕರ್ನಾಟಕದ ಜನತೆ ಆಗ್ಬೋದು, ಯಾರು ಒಪ್ತಾ ಇಲ್ಲ ಇದನ್ನ.
ಹಾ ಹ್ಮ್ ಹೋಗ್ತಾ ಇಲ್ಲ. ಹಾ ಸರ್, ಈಗ ಹಾ ಸರ್, ಈಗ kamal haasan ಒಂದ್ ವೇಳೆ ನಾ ಐದನೇ ತಾರೀಕು ಸಿನಿಮಾ ಬಿಡುಗಡೆ ಇದೆ, ನಾಲ್ಕನೇ ತಾರೀಕು ರಾತ್ರಿ ಕ್ಷಮೆ ಕೇಳಿದ್ರೆ ನೀವು ಬೆಳಿಗ್ಗೆ ಒಪ್ಕೊ ಒಪ್ಕೊಳ್ತೀರ ಹಂಗಾದ್ರೆ?
ಹೌದು, ಭಯ. ಹಾ,
ಇನ್ನು ಎಷ್ಟು ದಿನ ಕಾಯ್ತೀರಾ ನೀವು ಹಾಗಾದ್ರೆ? ಒಂದ್ ನಿರ್ಧಾರ ಮಾಡ್ಬೇಕು, ಹೌದು ನಮ್ಮದಿಂತ ನಿರ್ಧಾರ ಅಂತ ಹೇಳ್ಬೇಕಲ್ಲ.
ಅದೇ ಅಲ್ಲಲ್ಲ, ಐದನೇ ತಾರೀಕು ನಾಲ್ಕನೇ ತಾರೀಕು ಈವ್ನಿಂಗ್ ಹೇಳಿದ್ರೆ ಬೇರೆ ಸಿನಿಮಾಗಳು ಬುಕ್ ಆಗೋಗ್ಬಿಟ್ಟಿರ್ತವೆ.
ಹಾ
ಥಿಯೇಟರ್ ಅವ್ರು ಯಾರು ಖಾಲಿ ಇಟ್ಕೊಂಡಿರಲ್ಲ.
ಹ್ಮ್
ಅದಕ್ಕೊಂದು ಟೈಮ್ ಬಿಫೋರ್ ಹೇಳಿದಾಗ ಅವರು ರೆಡಿ ಮಾಡ್ಕೊಳ್ತಾರೆ.
ಹಾ ಅಂದ್ರೆ ನೀವು ಅಲ್ಲಿವರೆಗೂ ಕೂಡ ನೀವು ನಾಲ್ಕನೇ ತಾರೀಕು ಕೂಡ ನೀವು ಹಗ್ಗ ಜಗ್ಗಾಟ ಮಾಡ್ತೀರ ನೀವು.
ಸರ್ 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 ಇಂಥ ಉದಾಹರಣೆಗಳೆಲ್ಲ ಇದಾವೆ ಸರ್.
ಹಾ
ನಮ್ಮ ಸತ್ಯರಾಜನ ಒಬ್ಬರು
ಹ್ಮ್
ಮೊದಲನೇದಾಗಿ ನಾವು ಕ್ಷಮ ಕೇಳೋದೇ ಇಲ್ಲ ಅಂದಿದ್ರು, ಕೊನೆಗೆ ಕೇಳಿದ್ದಾರೆ ಅಲ್ವಾ?
ಹೌದು, ಹಾ ಹೌದೌದು.
ಇಂಥ ಉದಾಹರಣೆಗಳು ಇದಾವೆ, ಆಗ್ತವೆ. ಯಾವ ಕ್ಷಣದಲ್ಲಿ ಏನಾಗುತ್ತೋ ಹೇಳಕ್ಕಾಗಲ್ಲ.
ಹಾ ನಿಮ್
ಈಗ ಅವ್ರು ಏನಾಗಿದೆ ಅಂದ್ರೆ, ನಾನ್ ತಪ್ಪು ಹೇಳಿಕೆ ನೀಡಿದ್ದೀನಿ ಅನ್ನೋದು ಅವ್ರ ಮನಸ್ಸಿಗೆ ಬಂದಿಲ್ಲ.
ಹ್ಮ್
ನಾನು ಹೇಳಿರೋದೇ ಕರೆಕ್ಟು, ತಮಿಳು ಕನ್ನಡ ನಾವಿಬ್ರು ಒಟ್ಟಿಗಿದೀವಿ ಅನ್ನೋ ರೀತಿ ನಾನು ಮಾತಾಡಿದೀನಿ ಅಂದಾಗ ನಾನು ಮಾತಾಡಿರೋದೇ ರೈಟು.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ಅವರು ಪೊಲಿಟಿಕಲ್ ಅಲ್ಲಿ ಇರ್ಬೇಕಾರೆ ಏಕಾಏಕಿ ನಾನು ಕ್ಷಮೆ ಅಂತ ಕೇಳ್ಬಿಟ್ರೆ ಅವ್ರಿಗೆಲ್ಲೋ ಒಂದು ಇದಾಗತ್ತೆ ಅನ್ನೋದು ಅವರು ಮನಸ್ಸಲ್ಲಿ ಇದೆ
ಹ್ಮ್ ಓಕೆ.
ಸರ್. ನಾನು ಅನ್ಕೊಳ್ತೀನಿ ಒನ್ ಆರ್ ಟೂ ಡೇಸಲ್ಲಿ ತಿಳಿ ಆಗ್ಬೋದು ಸರ್, ಏನಾದ್ರು ಒಂದು ದಾರಿ ಬರ್ಬೋದು ಅಂತ.
ಅದು ಬರ್ಬೋದು. ಒಂದ್ ವೇಳೆ ಒಂದ್ ಒಂದು ಒಂದ್ ಎರಡು ದಿನ ಟೈಮ್ ಕೊಟ್ಟಿದೀವಿ ಅಂತ ಹೇಳ್ಬೋದಾ?
ನಾವು ಟೈಮ್ ಅಂತಲ್ಲ, ಅವರೇ ಬದಲಾವಣೆಗೆ ನಮ್ಗೆ ಸಾರಿ ಹೇಳ್ಬೋದು ಅಂತ ನಾವು ನಿಪೆ ಇದ್ರಲ್ಲಿ ಇದೀವಿ, ಆಶಾಭಾವದಿಂದ ಇದೀವಿ.
ಹಾ, ಇದೀವಿ. ಅಂದ್ರೆ ಅಂದ್ರೆ ಒಂದ್ ನಿರ್ಧಾರ ಏನಂದ್ರೆ ಅವ್ರು ಕ್ಷಮೆ ಕೇಳಿಲ್ಲ ಅಂತಂದ್ರೆ ಸಿನಿಮಾ ಬಿಡುಗಡೆ ಇಲ್ಲ ನಿರ್ಧಾರ.
ಎಸ್ ಸರ್, ಎಸ್ ಸರ್, ಅದು ಖಂಡಿತ. ನಾವು ಯಾರೇ ಇದಕ್ಕೆ ನಾವು ಇದು ತೋರಿಸ್ತಾ ಇಲ್ಲ,
ಹಾ ಹ್ಮ್ ಸಹಕಾರ ತೋರ್ಸ್ತಾ ಇಲ್ಲ,
ಸಹಕಾರ ತೋರಿಸ್ತಾ ಇಲ್ಲ.
ಹಾ ಸರ್, ಈಗ ಒಂದು ಯಾಕಂದ್ರೆ ನೀವು ಹಿರಿಯರಿದ್ದೀರಾ, ಸಾಕಷ್ಟು ಅನುಭವ ಇರುವಂತದ್ದು, ಆತ್ಮ ವಂಚನೆ ಇಲ್ಲದೆ ಹೇಳ್ಬೇಕು. ಆ ಇಲ್ಲಿ ತಮಿಳ್ನಾಡಲ್ಲಿ kamal haasan ಹೇಳಿಕೆ ಕೊಟ್ಟ ನಂತರ ಅದು ಏನಂದ್ರೆ ಎಲ್ಲ ಅಲ್ಲಿನ ಚಲನಚಿತ್ರ ನಟರು ಮತ್ತು ಅಲ್ಲಿನ ಸಂಘ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಅವರ ಬೆಂಬಲಕ್ಕೆ ನಿಂತರು, ಒಂಥರ ಒಂದಾಗಿರುವಂತದ್ದು. ನಮ್ಮಲ್ಲಿ ಈ ಕ್ಷಣದವರೆಗೂ ಕೂಡ ಸರ್ಕಾರ ತುಂಬಾ ಗಟ್ಟಿಯಾಗಿ ಹೇಳ್ತಾ ಇದೆ, ರಾಜಕೀಯ ಪಕ್ಷಗಳು ತುಂಬಾ ಗಟ್ಟಿಯಾಗಿ ಹೇಳ್ತವೆ kamal haasan ಮಾಡಿದ ತಪ್ಪು ಅಂತ. ಈ ಕ್ಷಣದವ್ರು ಕೂಡ ಒಪ್ಪಿಬ್ರು ಈಗ ಹಂಸಲೇಖ ಅವರು ಬಹಿರಂಗ ಹೇಳಿದ್ರು ಇದು ಮಾಡಿದ ತಪ್ಪು ಅಂತ ಹೇಳಿದ್ರು, ಜಗ್ಗೇಶು ಬಹಿರಂಗ ಹೇಳಿದ್ರು ಮಾಡಿದ ತಪ್ಪು ಅಂತ ಹೇಳಿದ್ರು. ಅವ್ರನ್ನ ಹೊರತುಪಡಿಸಿ ಉಳಿದ ಯಾವ ನಟರು ಕೂಡ ತಪ್ಪು ಅಂತ ಹೇಳಿಲ್ಲ. ನಿಮ್ಗೆ ಮತ್ತೆ ಬಲ ಹೆಂಗ್ ಬರುತ್ತೆ ಸರ್ ಇದು? ನಿಮ್ಗೆ ನಿಮ್ಗೆ ಪ್ರಾಮಾಣಿಕವಾಗಿ ಇದನ್ನ ಹೇಳ್ಬೇಕಲ್ವಾ?
ಸರ್ ಇಲ್ಲ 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 ಸರ್, ನಮ್ಮ ನಾಯಕ ನಟರು ಅಷ್ಟೇನೆ, ಅವರು ಒಂದು ತಾಳ್ಮೆಯಿಂದ ಇದ್ದಾರೆ.
ಹ್ಮ್ ಹಾ
ಕೊನೆಗೆ ನಮ್ ಜೊತೆಗೆ ಇರ್ತಾರೆ ಸರ್, ಎಲ್ಲಾ ಟೈಮಲ್ಲಿ ನಮ್ ಜೊತೆಗಿದ್ದಾರೆ.
ಸರ್. ಈಗ
ಅವ್ರು ನಮ್ ಜೊತೆಗೆ ಬಂದೇ ಬರ್ತಾರೆ ಸರ್.
ಸರ್ ಈಗ ಎಲ್ಲಿ ಸರ್ ಈಗ ನೀವು ಕರ್ದಿದ್ದ ಸಭೆಗೆ ಶಿವರಾಜ್ ಕುಮಾರ್ ಕರೆದಿದ್ರೆ ಬಂದಿದ್ರಾ?
ಸರ್
ಶಿವರಾಜ್ ಕುಮಾರ್ ಸಭೆ ಕರೆದಿದ್ರೆ ಬಂದಿದ್ರ ಅವರು?
ಇಲ್ಲ ಸರ್, ನಾವು ಕರೆ ಕರೆಯೋಕೆ ಪ್ರಯತ್ನ ಪಟ್ವಿ, ಅವರು ಒಂದು ಹೇಳಿಕೆ ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇನ್ನು ನಮ್ಮ ಇಂಥ ಪರಿಸ್ಥಿತಿ ಬಂದಾಗ ಅವ್ರು ಎಲ್ಲರೂ ಜೊತೆಗೆ ಇರ್ತಾರೆ ಸರ್, ನಮ್ ಜೊತೆಗೆ ಇರ್ತಾರೆ, ಇಲ್ಲಿವರೆಗೂ ಇದ್ದಿದ್ದಾರೆ.
ಹ್ಮ್ ಸರ್ ಈಗ ಸುದೀಪ್, ದರ್ಶನ್, ರವಿಚಂದ್ರನ್ ಅವರು ಇವ್ರು ಯಾರು ಕೂಡ, ಯಶ್ ಮತ್ತೆ ಇವ್ರು ಯಾರು ಕೂಡ ನಿಮ್ಗೆ ಒಂದೇ ಒಂದು ರಿಯಾಕ್ಷನ್ ಕೊಟ್ಟಿಲ್ಲ, ಒಂದೇ ಒಂದು ಹೇಳಿಕೆ ಕೊಟ್ಟಿಲ್ಲ ಅಂದ್ರೆ ಏನ್ ಅನ್ಸುತ್ತೆ ಸರ್?
ಹ್ಮ್ ಹ್ಮ್ ಎಸ್ ಸರ್.
ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ಪ್ರಾಮಾಣಿಕವಾಗಿ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಹೌದು, ಅಲ್ಲಲ್ಲ, ಪ್ರಾಮಾಣಿಕ ಅಂದ್ರೆ ಎಲ್ಲ ಎಲ್ಲಾ ಟೈಮ್ ನಮ್ ಜೊತೆಗಿದ್ದಾರೆ ಸರ್.
ಇಷ್ಟೊತ್ತು ಹಂಸಲೇಖ ಅಂತ ಅವ್ರು ಕೊಟ್ಟಿದ್ದಾರೆ. ಹ್ಮ್
ಈ ಸಲ ಇನ್ನೂ
ಎಲ್ಲಿ ಇವಾಗ ಎಲ್ಲಿದ್ದಾರೆ ಸರ್? ಜೊತೆಗೆ ಹೇಳಿದಾರಾ ನಿಮ್ಗೆ ಏನಾದ್ರು ಹೇಳಿಕೆ ಕೊಟ್ರು? ಹೌದು ಆಯ್ತು ನಿಮ್ ಜೊತೆಗಿದ್ದಾರೆ, ಓಕೆ ಒಪ್ಕೊಳ್ತೀವಿ. ಈ ರೀತಿ ಒಂದು ಒಂದು ಬಹಿರಂಗವಾಗಿ ಹೇಳಿಕೆ ಕೊಡ್ಬೇಕಾಗಿತ್ತು ಅಂತ ಅನ್ಸುತ್ತೋ ಅನ್ಸಲ್ಲ ನಿಮ್ಗೆ?
ಖಂಡಿತ ಅವ್ರ ಮಧ್ಯೆ ಬರ್ಬೇಕು, ನೋಡೋಣ ಸರ್.
ಹಾ ಹಾ
ಈಗ ಇಲ್ಲಿ ಏನಾಗಿದೆ ಅಂದ್ರೆ ಇವತ್ತಿನ ಪರಿಸ್ಥಿತಿ ಬೇರೆ, ಮೊದಲು ಇದ್ದಿದ್ದ ಪರಿಸ್ಥಿತಿನೇ ಬೇರೆ. ಈಗ ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇದಾರಲ್ಲ ಸರ್, ಎಲ್ಲ ಆಯಾ ಸ್ಟೇಟ್ ಅವರು ಏನೋ ಎಲ್ಲೋ ಒಂದ್ ಕಡೆ ಅವ್ರಿಗೆಲ್ಲ ಮುಜುಗರ ಆಗತ್ತೆ, ಏಕಾಏಕಿ ಮಾಡ್ಬಿಟ್ರೆ ಅನ್ನೋದು ಅವ್ರಿಗೆ ಇರತ್ತೆ.
ಹಾ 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 ಹಾ
ಕೊನೆ ಕೊನೆ ಕ್ಷಣದಲ್ಲಿ ಇವರೆಲ್ಲಾನು ನಮ್ ಜೊತೆಗೆ ಇದ್ದೇ ಇರ್ತಾರೆ ಸರ್. ನಾವ್ ಏನ್ ನಿಲುವು ತಗೊಳ್ತೀವೋ
ಸರ್ ಏನ್ ಸರ್ ಹೇಳ್ತೀರಾ ಸರ್?
ಸರ್, ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ಏನ್ ಹೇಳ್ತಾರೆ ಸರ್, ಅವರು ಪ್ಯಾನ್ ಇಂಡಿಯಾ ಮಾಡ್ತಾರೆ, ಮುಜುಗರ ಆಗುತ್ತೆ ಅಂದ್ರೆ ಕನ್ನಡ ಭಾಷೆ, ಕನ್ನಡ ಜಲ, ಕನ್ನಡ ನೆಲಕ್ಕಿಂತ ಉಳಿದಿತ್ತು ನಿಮ್ಗೆ ಪ್ಯಾನ್ ಇಂಡಿಯಾ ಏನ್ ದೊಡ್ಡದಾಗುತ್ತೆ ಸರ್?
ಸರ್ ನಮ್ಮ ಇಲ್ಲಿ
ಅವ್ರು ಬರ್ಬೇಕಲ್ಲ, ಬಹಿರಂಗ ಬಂದು ಹೇಳ್ಬೇಕಲ್ವ ಸರ್?
ಸರ್ ಸರ್ ಖಂಡಿತ ನಮ್ ಜೊತೆಗೆ ಬರ್ತಾರೆ, ನಮ್ಗೆ ಆಶಾಭಾವ ಇದೆ, ಖಂಡಿತ ನಮ್ ಜೊತೆಗೆ ನಿಂತ್ಕೊಳ್ತಾರೆ.
ಹಾ ಹಾ
ನಾವ್ ಏನ್ ನಿಲುವು ತಗೊಂಡ್ರು ಅದಕ್ಕೂ ಬದ್ಧರಾಗಿರ್ತಾರೆ ಸರ್.
ಹಾ ಬಟ್ ಇಲ್ಲಿವರೆಗೆ ಹೇಳಿಕೆ ಕೊಡ್ಬೇಕಾ?
ಈಗ ಸರ್ ನಾವ್ ಏನು ನಿರ್ಧಾರ ತಗೊಳ್ತೀವಿ, ಅವರು ಸರಿನೂ ಅಂತಿಲ್ಲ ತಪ್ಪು ಅಂದಿಲ್ಲ ಸರ್.
ಹ್ಮ್ ಹ್ಮ್ ಅದೇ ಸಮಸ್ಯೆ ಆಗಿರೋದು ಹೇಳ್ಬೇಕಲ್ವಾ, ತಮ್ಮ ಒಂದು ಬದ್ಧತೆ ತೋರ್ಸ್ಬೇಕಲ್ವಾ ಈಗ?
ಅಲ್ಲ, ಹಾಗಾಗಿ ಅವ್ರು ನಮ್ ಜೊತೆಗೆ ಬರಲ್ಲ ಅಂತ ಯಾಕೆ ತಿಳ್ಕೊಬೇಕು ನಾವು?
ಯಾಕೆ ಬಂದ್ ನಾನ್ ನಾನ್ ಹೇಳ್ತಾ ಇದ್ದೀನಿ, ಇಲ್ಲಿವರೆಗೂ ಕೊಟ್ಟಿಲ್ಲ, ಬಂದಿಲ್ಲ ಅಂತ ನಾನ್ ತಿಳ್ಕೊಂತೀನಿ.
ಬರ್ತಾರೆ ಸರ್, ಬರ್ತಾರೆ, ನಮ್ಗೆ ಆಸೆ ಇದೆ, ಬಂದೇ ಬರ್ತಾರೆ, ನಮ್ ಜೊತೆಗೆ ಇರ್ತಾರೆ ಸರ್.
ಹಾ ಹಾ ನೀವ್ ಯಾರನ್ನ ಸಂಪರ್ಕ ಮಾಡಿದ್ರ ನಟರ್ನ, ರಾಜ್ಯದ ನಟರ್ನ?
ಇಲ್ಲ ಸರ್, ಅಲ್ಲಿವರೆಗೂ ಮಾಡಿಲ್ಲ ಇನ್ನು.
ಓಕೆ, ಮಾಡ್ತೀರಾ ಮುಂದೆ?
ಖಂಡಿತ ಖಂಡಿತ ಮಾಡ್ಬೇಕಾ ಸಂದರ್ಭ ಬಂದಾಗ ಮಾಡ್ಲೇಬೇಕಾಗತ್ತೆ ಸರ್.
ಯಶ್, ದರ್ಶನ್, ಸುದೀಪ್ ಇವರೆಲ್ಲ ಮಾತಾಡ್ಬೇಕಲ್ವ ಸರ್?
ಈಗ ನಿಜ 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 ಎಲ್ಲರನ್ನು ಸಂಪರ್ಕ ಮಾಡ್ಬೇಕಾಗತ್ತೆ.
ಹಾ
ಮಾಡಿಲ್ಲ ಅಂದ್ರೆ ನಿಮ್ಮ ಮೀಡಿಯಾದವರು ಸುಮ್ಗೆ ಇರಲ್ಲ, ಅವರವರು ಅನಿಸಿಕೆಗಳು ಅವ್ರು ಎಲ್ಲ ಹೇಳ್ತಾರೆ.
ಹಾ ಸರ್, ಮೀಡಿಯಾ ಒಂದು ಭಾಗ ಇರ್ಲಿ ಸರ್, ಮೀಡಿಯಾ ಒಂದು ಭಾಗ ಇರ್ಲಿ. ಕರ್ನಾಟಕದ ನೆಲ ಜಲ ಭಾಷೆ ವಿಚಾರ ಬಂದಾಗ ಪ್ರತಿಯೊಬ್ರು ಕೂಡ ಏನ್ ವಾಲಂಟಿಯರ್ ಆಗಿ ಅವರೇ ಕೂಡ ಸ್ವಯಂ ಪ್ರೇರಿತರವಾಗಿ ಬಂದು ಹೇಳಿಕೆ ಕೊಡ್ಬೇಕು, ಸ್ವಯಂ ಪ್ರೇರಿತರವಾಗಿ ಬಂದು ನಿಲ್ಬೇಕು, ಅದು ಕರ್ತವ್ಯ. ಈ ಕ್ಷಣದಲ್ಲಿ ಬಂದಿಲ್ಲ.
ನಿಜ ಸರ್, ನಿಜ. ಅವ್ರೇನ್ ಅನ್ಕೊಂಡಿದ್ದಾರೆ, ಇದು ತಿಳಿ ಆಗ್ಬೋದು ಅನ್ನೋ ನಿರೀಕ್ಷೆನಲ್ಲಿ ಇದೆ.
ಹಾ ಹ್ಮ್
ತಿಳಿ ಆಗದ ಪಕ್ಷದಲ್ಲಿ ಎಲ್ಲಾರು ನಮ್ ಜೊತೆಗೆ ಇರ್ತಾರೆ ಸರ್.
ಎಲ್ಲೋ ಒಂದ್ ಕಡೆ ಇಕ್ಕಟ್ಟಿಗೆ ಸಿಕ್ಬಿಟ್ರ ನೀವು, ಮತ್ತೆ ಅವ್ರ ನಟರ ಒಂದ್ ರೀತಿಲಿ ಇಕ್ಕಟ್ಟಿಗೆ ಸಿಕ್ಬಿಟ್ರ, pan India movie business purpose ಅಂತ ಸುಮ್ನೆ ಆಗ್ಬಿಟ್ಟಿದಾರ
ಇಲ್ಲ ಇಲ್ಲ, ಅದು ಬರೋದಿಲ್ಲ ಸರ್. ಈಗ ಎಂಟೈರ್ ಭಾಷೆ ವಿಷಯ ಬಂದಾಗ ಅದೆಲ್ಲ ಬರೋದೇ ಇಲ್ಲ.
ಸರ್? ಈಗ
ಇದು ಓನ್ಲಿ ಓನ್ಲಿ ಇಂಡಸ್ಟ್ರಿ ಪ್ರಾಬ್ಲಮ್ ಅಲ್ಲ ಇದು,
ಹಾ
ಇಂಡಲ್ಗೆ ಇಂಡಸ್ಟ್ರಿಗೆ ಸೀಮಿತವಾಗಿಲ್ಲ ಇದು.
ಓಕೆ
ಇವತ್ತು ಎಂಟೈರ್ ಕರ್ನಾಟಕದ ಜನತೆ ಪರವಾಗಿ ನಿಂತಿದೆ
ಓಕೆ ಸರ್, ಈಗ ಅಂತಿಮವಾಗಿ ಕನ್ ಕರ್ನಾಟಕ ಜನತೆಗೆ ವಾಣಿಜ್ಯ ಮಂಡಳಿಯಿಂದ ಏನು ತೀರ್ಮಾನ ಆಗಿದೆ ಅಂತ ಅಂತಿಮವಾಗಿ ಹೇಳಿ ಸರ್. ಒಂದು ಒಂದು ಸಂದೇಶ ಕೊಡಿ, ಏನಾಗಿದೆ ತೀರ್ಮಾನ ಅಂತ. ಸಭೆಗಳು ಮಾಡಿದ್ರು, ಎರಡ್ ಮೂರು ಸಭೆ ಮಾಡಿರುವಂತದ್ದು, ಸರ್ಕಾರ ಕೂಡ ಹೇಳಿಕೆ ಕೊಡಿ ಕೇಳಿದ್ದೀರಾ, ಈಗ ಏನಾಗುತ್ತೆ ಅಂತ ಹೇಳಿ, ಏನಾಗುತ್ತೆ
ಸರ್. ನಾವು ಖಂಡಿತ ಕಡಾಖಂಡಿತವಾಗಿ ಹೇಳ್ತೀವಿ, ಯಾವತ್ತು ಕನ್ನಡ ಪರ ಸಂಘಟನೆಗಳು ಕರ್ನಾಟಕದ ಜನದ ಪರವಾಗಿ ನಾವು ನಿಂತ್ಕೊಳ್ತೀವಿ ಸರ್.
ಹ್ಮ್ ಹ್ಮ್
ಯಾವುದೇ ಒತ್ತಡ ಬಂದ್ರೂ ನಾವು ಅದನ್ನ ನಿಭಾಯಿಸಿ ನಮ್ಮ ಏನು ತೀರ್ಮಾನ ತಗೊಂಡಿದಾರೋ ನಮ್ಮ ಪೊಲಿಟಿಕಲ್ ಲೀಡರ್ಸ್ ಆಗ್ಬೋದು ಸರ್, ಇಲ್ಲಿ ಎಲ್ಲ ಪಕ್ಷಗಳು ಸಾರಾ ಸಂಘಟನೆ ಎಲ್ಲ ಪಕ್ಷಗಳು ಒಂದೇ ನಿಲುವು ಇದೆ.
ಹ್ಮ್
ಅದೇ ರೀತಿ ಕನ್ನಡ ಸಂಘಟನಾ ಪರ ಸಂಘಟನೆಗಳು ಇದೇ ರೀತಿ ಬ್ಯಾನ್ ಮಾಡ್ಲೇಬೇಕಂತ ಇದ್ದಾರೆ.
ಹ್ಮ್
ನಾವು ಅವ್ರ ಪರವಾಗಿ ಅವ್ರ ಜೊತೆಗೆ ಇರ್ತೀವಿ ಸರ್.
ಹ್ಮ್ ಹ್ಮ್ kamal haasan ಕ್ಷಮೆ kamal haasan ಕ್ಷಮೆ ಕೇಳಿಲ್ಲ ಅಂದ್ರೆ ಸಿನಿಮಾ ಬಿಡುಗಡೆಗೆ ಅವಕಾಶ ಇಲ್ಲ, ಆ ತೀರ್ಮಾನ ಆಗಿದೆ ಅಂತ ಹೇಳ್ಬೋದಾ?
ನಮ್ಮ ಇಂಡಸ್ಟ್ರಿ ಅವ್ರ ಜೊತೆಗೆ ಇರುತ್ತೆ. ಹೌದು ಸರ್, ಹೌದು ಸರ್, ಹೌದು ಸರ್.
ನೀವ್ ನೀವ್ ಹೇಳ್ಬಿಡಿ, ನೀವ್ ಹೇಳಿ ಏನ್ ತೀರ್ಮಾನ, ನೀವ್ ಹೇಳಿ ಅದು ಕರೆಕ್ಟ್ ಸ್ಪಷ್ಟವಾಗಿ.
ಸರ್ ನಾವು ಅದನ್ನೇ ಹೇಳಿದ್ವಲ್ಲ ಸರ್, ಈಗ ನಮ್ಮ ಏನು ಸರ್ಕಾರ ಆಗ್ಬೋದು, ನಮ್ಮ ಕರ್ನಾಟಕದ ಜನತೆ ಆಗ್ಬೋದು, ನಮ್ಮ ಕನ್ನಡ ಪರ ಸಂಘಟನೆಗಳಾಗ್ಬೋದು, ಏನ್ ಇವತ್ತಿನ ದಿನ ಆ, ರೋಸಾಗ್ನಿ ತೋರಿಸ್ತಾ ಇದ್ದಾರೋ ಅದ್ರ ಜೊತೆಗೆ ನಾವು ನಿಲ್ತೀವಿ ಸರ್.
ಹ್ಮ್ ಅಲ್ಲ
ಯಾವುದೇ ರೀತಿಯ ಥಿಯೇಟರ್ ಅವರು ಹಾಕೋದಿಲ್ಲ, ವಿತರಕರು ನಾವು ಸಪ್ಲೈ ಮಾಡೋದಿಲ್ಲ ಅಂತ ಇದ್ದಾರೆ.
ಹ್ಮ್.
ಅದನ್ನೇ ನಾವು ನಿಲುವು ಲಾಸ್ಟ್ವರೆಗೂ ಬರ್ತೀವಿ ಸರ್.
ಇದೇ ಸಂದೇಶವನ್ನ ಕಮಲ್ ಹಾಸನ್ಗೂ ಮತ್ತು ದಕ್ಷಿಣ ಕನ್ನಡ ಚಲನಚಿತ್ರ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಕಳ್ಸಿದ್ದೀವಿ, ನೀವು ತಾವು ಕಳ್ಸಿದ್ದೀರಾ ಸಂದೇಶನ?
ಕಳ್ಸಿದ್ದೀನಿ ಸರ್, ಇಮೇಲ್ ಕಳ್ಸಿದ್ದೀವಿ ಸರ್.
ಓಕೆ. ತುಂಬಾ ಆ, ತುಂಬಾ ಧನ್ಯವಾದ ಸರ್.
ಓಕೆ.
ಯಾರಾದ್ರೂ ತಮಿಳ್ನಾಡಿಂದ ಯಾರಾದ್ರೂ ಕಾಲ್ ಮಾಡಿದ್ರ ನಿಮ್ಗೆ? ದೂರವಾಣಿ ಕರೆ ಯಾರಾದ್ರೂ, ಯಾರು ನಟರು ಅಥವಾ ಅಲ್ಲಿನ ಪ್ರೊಡ್ಯೂಸರ್ಸ್ ಯಾರ ಏನು ಕ- ದೂರವಾಣಿ ಕರೆ ಮಾಡಿದ್ರಾ?
ನಮ್ಮ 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 ಇಂಡಸ್ಟ್ರಿ ನಮ್ಮ ಇಂಡಸ್ಟ್ರಿ ಅವರು ಚೇಂಬರ್ ಅವ್ರು ಫೋನ್ ಮಾಡಿದ್ರು ಸರ್.
ಹಾ.
ಅವ್ರಿಗೆ ಹೇಳಿದ್ವಿ, ಇಲ್ಲಿ ಪರಿಣಾಮ ತೀವ್ರವಾಗಿದೆ,
ಹ್ಮ್.
ಯಾವುದೇ ರೀತಿಯ ಆ, ಆಗೋ ಚಾನ್ಸಸ್ಸೇ ಇಲ್ಲ,
ಹ್ಮ್.
ಅಲ್ಲಿಂದಾನೇ ನಮ್ಗೆ ಉತ್ತರ ಬರ್ಬೇಕಾಗಿರೋದಂತ ಅವ್ರಿಗೆ ಹೇಳಿದ್ವಿ ಸರ್.
ಓಕೆ. ತುಂಬಾ ಧನ್ಯವಾದ ಸರ್ ನರಸಿಂಹ ಸರ್ ಮಾತಾಡಿದಕ್ಕೆ. ಆ, ಒಂದು ಒಂದಂತೂ ಬಹಳ ಸ್ಪಷ್ಟ, ಆ ನಿರ್ಧಾರ ಕೈಗೊಂಡಿದ್ದಾರೆ. ಆ, ನಿ- ಏನು kamal haasan ಕ್ಷಮೆ ಕೇಳುವವರು ಕೂಡ ಕನ್ನಡ ಚ- ಇದೆ, ಆ, ಕನ್ನಡ ಕನ್ನಡದಲ್ಲಿ ಕರ್ನಾಟಕದಲ್ಲಿ kamal haasan ಚಿತ್ರ ಬಿಡುಗಡೆ ಇಲ್ಲ ಅಂತ. ಜೊತೆಗೆ ಕಮಲ್ ಹಾಸನ್ಗೂ ಕೂಡ ಈ ಸಂದೇಶ ಕೊಟ್ಟಿರುವಂತದ್ದು. ಇಲ್ಲಿವರೆಗೂ ಯಾವ್ದು ಪ್ರತಿಕ್ರಿಯೆ ಬಂದಿಲ್ಲ. ಕಾದ್ ನೋಡ್ಬೇಕು ಆ, ಮುಂದೆ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ. ಧನ್ಯವಾದ ಸರ್ ಮಾತಾಡೋದಕ್ಕೆ.
Thank you, thank you sir, thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.